ಬಾಲಕೃಷ್ಣ ಮತ್ತು ಶಿವನ ಮಿಲನ. ಭಗವಾನ್ ಶ್ರೀಕೃಷ್ಣ ಜನ್ಮ ಆದಾಗ ಭಗವಾನ್ ಶ್ರೀಶಂಕರನು ಸಮಾಧಿಯ ಸ್ಥಿತಿಯಲ್ಲಿದ್ದನು. ಸಮಾಧಿ ಸ್ಥಿತಿಯಿಂದ ಎಚ್ಚರಗೊಂಡಾಗ ಅವನಿಗೆ ತಿಳಿಯಿತು, ಭಗವಾನ್ ಶ್ರೀಕೃಷ್ಣರು ಬಾಲರೂಪದಲ್ಲಿ ಪ್ರಕಟವಾಗಿದ್ದಾನೆ ಎಂದು. ಆಗ ಶಿವನು ಬಾಲಕೃಷ್ಣನ ದರ್ಶನಕ್ಕೆ ವಿಚಾರ ಮಾಡಿದನು. ಬೋಲೆಶಂಕರನು ಒಬ್ಬ ಜೋಗಿಯ ರೂಪದಲ್ಲಿ ತನ್ನ ಎರಡು ಗಣಗಳಾದ ಶೃಂಗಿ ಮತ್ತು ಬೆಂಕಿಯನ್ನು ತನ್ನ ಶಿಷ್ಯರ ರೂಪದಲ್ಲಿ ಸಿದ್ಧಗೊಳಿಸಿ ತನ್ನ ಜೊತೆ ಕರೆದುಕೊಂಡು ಬಂದನು. ಶಂಭೋಶಂಕರ ಅಲಕ್ ನಿರಂಜನ್ ಎಂಬ ಗಡಸು ಧ್ವನಿಯಲ್ಲಿ ಉಚ್ಚರಿಸುತ್ತಾ ಗೋಕುಲವನ್ನು ತಲುಪಿದನು. ನಂದಭವನದ ದ್ವಾರಬಾಗಿಲಲ್ಲಿ ನಿಂತುಕೊಂಡನು. ಆಗ ನಂದಭವನದ ಒಬ್ಬ ದಾಸಿಯು ಮಾರುವೇಷದ ಶಿವನ ಬಳಿ ಬಂದಳು ಮತ್ತು ಹೇಳಿದಳು, ಯಶೋದೆ ಮಾತೆಯ ತಮಗಾಗಿ ಭಿಕ್ಷೆಯನ್ನು ಕಳಿಸಿರುವರು, ಇದನ್ನು ಸ್ವೀಕರಿಸಿ ನಮ್ಮ ಕೃಷ್ಣಲಲ್ಲನಿಗೆ ಆಶೀರ್ವದಿಸಬೇಕು ಎಂದು ಮಾತೆ ಹೇಳಿದ್ದಾರೆ. ಆ ಮಾತಿಗೆ ಶಿವನು ಹೇಳಿದ, ನಾನು ಭಿಕ್ಷೆ ತೆಗೆದುಕೊಳ್ಳುವುದಿಲ್ಲ. ಗೋಕುಲದಲ್ಲಿ ಯಶೋಧ ತಾಯಿಯ ಮಡಿಲಲ್ಲಿ ಬಾಲಕನ ಜನನವಾಗಿದೆ. ನಾನು ಆ ಬಾಲಕನ ದರ್ಶನಕ್ಕೆ ಬಂದಿದ್ದೇನೆ. ನನಗೆ ಆ ಲಲ್ಲನ ದರ್ಶನ ಮಾಡಬೇಕಾಗಿದೆ. ದಾಸಿಯು ಒಳಗೆ ಹೋಗಿ ಯಶೋದೆ ಮಾತೆಗೆ ಶಿವನ ಇಚ್ಛೆಯನ್ನು ತಿಳಿಸಿದಳು. ಯಶೋಧ ಮಾತೆಗೆ ಈ ಮಾತು ಕೇಳಿ ಆಶ್ಚರ್ಯವಾಯಿತು. ಅವಳು ಹೊರಗಡೆ ಇಣುಕಿ ನೋಡಿದಳು. ಮಾರುವೇಷದ ಸಾಧು ಶಿವನು ನಿಂತಿದ್ದು ನೋಡಿದಳು. ಗಜಚರ್ಮ ಉಟ್ಟಿದ್ದಾನೆ. ಅವನ ಕೊರಳಲ್ಲಿ ಸರ್ಪವಿದೆ. ತಲೆ ಮೇಲೆ ಭವ್ಯವಾದ ಜಟೆಯಿದೆ. ಕೈಯಲ್ಲಿ ತ್ರಿಶೂಲವಿದೆ. ಮೈತುಂಬ ಹಣೆ ಮೇಲೆ ಭಸ್ಮ ಬಳಿದಿದೆ. ಅವನನ್ನು ನೋಡಿ ಯಶೋದೆ ಮಾತೆಯು, ನಾನು ಲಲ್ಲನಿಗೆ ಹೊರಗೆ ತರಲಾರೆ. ನಿಮ್ಮ ಕೊರಳಲ್ಲಿ ಹಾವಿದೆ. ಅದನ್ನು ನೋಡಿ ನನ್ನ ಲಲ್ಲ ಹೆದರುತ್ತಾನೆ. ಆಗ ಇವರು ಹೇಳಿದರು, ನಿನ್ನ ಲಲ್ಲ ಅಂತೂ ಕಾಲಕ್ಕೆ ಮಹಾಕಾಲನಾಗಿದ್ದಾನೆ, ಬ್ರಹ್ಮಕ್ಕೆ ಮಹಾಬ್ರಹ್ಮನಾಗಿದ್ದಾನೆ. ಅವನು ಯಾರಿಗೂ ಹೆದರುವ ಅವಶ್ಯಕತೆಯೇ ಇಲ್ಲ, ಹೆದರುವುದೂ ಇಲ್ಲ. ಅವನಿಗೆ ಯಾರ ಕೆಟ್ಟ ದೃಷ್ಟಿಯೂ ತಾಗುವುದಿಲ್ಲ ಮತ್ತು ಅವನು ನನ್ನನ್ನು ಗುರುತು ಹಿಡಿಯುತ್ತಾನೆ. ಆದರೆ ನನ್ನನ್ನು ನೋಡಿ ಹೆದರುವುದಕ್ಕಿಂತ ನನ್ನನ್ನು ನೋಡಿ ಪ್ರಸನ್ನನಾಗುತ್ತಾನೆ. ನಾನು ಲಲ್ಲನ ದರ್ಶನ ಮಾಡದೆ ಹನಿ ನೀರು ಕುಡಿಯಲಾರೆ ಮತ್ತು ಇಲ್ಲಿಂದ ಹೋಗಲಾರೆ. ಈ ಅಂಗಳದಲ್ಲೇ ಸಮಾಧಿಯ ಸ್ಥಿತಿಯಲ್ಲಿ ಕುಳಿತು ಬಿಡುತ್ತೇನೆ. ಶಿವನು ಪಟ್ಟು ಹಿಡಿದು ಹೇಳಿದ. ಈಗಲೂ ನಂದ ಊರಿನಲ್ಲಿ ನಂದಭವನದ ಎದುರಿಗೆ ವಿಶ್ವೇಶ್ವರ ಮಹಾದೇವನ ಮಂದಿರ ಇದೆ. ಅಲ್ಲಿ ಶಿವನು ಶ್ರೀಕೃಷ್ಣನ ದರ್ಶನ ಅಭಿಲಾಷೆಯಾಗಿ ಕುಳಿತುಕೊಂಡ ವಿಗ್ರಹವಿದೆ. ಇವನು ಆಳವಾದ ಧ್ಯಾನದಲ್ಲಿ ತಮ ತನ್ಮಯನಾದನು. ಹಾಗೆ ಬಾಲಕೃಷ್ಣನು ಅವನ ಹೃದಯದಲ್ಲಿ ಪ್ರಕಟಗೊಂಡನು. ಬಾಲಕೃಷ್ಣನು ತನ್ನ ಲೀಲೆಯನ್ನು ತೋರಿಸಲು ಪ್ರಾರಂಭಿಸಿದನು. ಬಾಲಕೃಷ್ಣ ಜೋರಾಗಿ ಅಳಲು ಆರಂಭಿಸಿದನು. ಅವನಿಗೆ ಹಾಲು ಕುಡಿಸಲು ಹೋದಳು. ಜೋಗುಡ ಹಾ ಜೋಗುಳ ಹಾಡತೊಡಗಿದಳು. ಆಟಿಕೆಗಳನ್ನು ಕೊಟ್ಟು ಅವನನ್ನು ಸುಮ್ಮನಾಗಿಸಲು ಪ್ರಯತ್ನಿಸಿದಳು. ಏನು ಮಾಡಿದರೂ ಆ ಲೀಲಾಧಾರಿ ಬಾಲಕೃಷ್ಣ ಸುಮ್ಮನಾಗಲಿಲ್ಲ. ಮತ್ತಷ್ಟು ಜೋರು ಜೋರಾಗಿ ಅಳತೊಡಗಿದ. ಆಗ ಒಬ್ಬ ದಾಸಿಯು ಹೇಳಿದಳು, ಮಾತೆ, ನನಗೆ ಅನ್ನಿಸುತ್ತದೆ ಅಂಗಳದಲ್ಲೇ ಕುಳಿತ ಸಾಧು ಮಹಾರಾಜರೇ ನನ್ನ ಮೇಲೆ ಯಾವುದೋ ಮಂತ್ರದ ಪ್ರಭಾವ ಮಾಡುತ್ತಿರಬೇಕು. ಅದಕ್ಕೆ ಲಲ್ಲ ಅಳುವುದು ನಿಲ್ಲಿಸುತ್ತಲೇ ಇಲ್ಲ.
ಆಗ ಯಶೋದೆ ಮಾತೆಯು ಶೌಂಡಿಲ್ಯ ಋಷಿಗಳಿಗೆ ಕರೆ ಕಳಿಸಿ ಬಾಲಕೃಷ್ಣನ ದೃಷ್ಟಿ ತೆಗೆಯಲು ಹೇಳಿದಳು. ಆದರೆ ಶೌಂಡಿಲ್ಯ ಋಷಿಗಳಿಗೆ ಭಗವಾನ್ ಶಂಕರನು ಬಾಲಕೃಷ್ಣನ ಸ್ವರೂಪದ ದರ್ಶ್ ದರ್ಶನಕ್ಕೆ ಬಂದಿರುವುದಾಗಿ ತಿಳಿಯಿತು. ಆಗ ಅವರು ಮಾತೆ ಯಶೋದೆಗೆ ಹೇಳಿದರು, ಅಂಗಳದಲ್ಲಿ ಸಾಧುಗಳು ಕುಳಿತಿದ್ದಾರಲ್ಲ, ಅವರ ಜೊತೆಗೆ ಬಾಲಕೃಷ್ಣನ ಸಂಬಂಧ ಜನ್ಮಜನ್ಮಾಂತರದ್ದಾಗಿದೆ. ಅವರಿಗೆ ಲಲ್ಲಾನ ದರ್ಶನ ಮಾಡಿಸಿ. ಅವರ ಮಾತಿಗೆ ಯಶೋದೆ ಮಾತೆಯು ಲಲ್ಲಾನಿಗೆ ಶೃಂಗಾರದಿಂದ ಸುಂದರವಾಗಿಸಿದಳು, ಪೀತಾಂಬರ ತೊಡಿಸಿದಳು, ಕೊರಳಲ್ಲಿ ಹುಲಿ ಉಗುರಿನ ಸುವರ್ಣಭರಿತ ಮಾಲೆಯನ್ನು ತೊಡಿಸಿದಳು ಮತ್ತು ಅಂಗಳದಲ್ಲಿ ಧ್ಯಾನಾಸಕ್ತರಾಗಿ ಕುಳಿತ ಆ ಸಾಧು ಸತ್ಪುರುಷರಿಗೆ ಶಿವನನ್ನು ಆದರದಿಂದ ಬರಮಾಡಿದಳು, ಬಾಲಕೃಷ್ಣನ ದರ್ಶನ ಮಾಡಿಸಿದಳು. ನಂದ ಊರಿನ ನಂದ ಭವನದ ಒಳಗೆ ಇಂದಿಗೂ ನಂದೀಶ್ವರನಿದ್ದಾನೆ. ಅದರೊಂದಿಗೆ ಶ್ರೀಕೃಷ್ಣ ಬಾಲ ಸ್ವರೂಪವು ಬಹಳ ದಿನ ದಿವ್ಯವಾಗಿದೆ. ಯಾವಾಗ ಶ್ರೀಕೃಷ್ಣ ಶಿವನ ಕಣ್ಣುಗಳು ಒಂದುಗೂಡಿದವೋ ಶಿವನು ಬಹಳ ಆನಂದಗೊಂಡನು. ಶಿವನ ದೃಷ್ಟಿಯು ತನ್ನ ಮೇಲೆ ಬಿದ್ದ ತಕ್ಷಣ ಬಾಲಕೃಷ್ಣ ನಗತೊಡಗಿದನು. ಇದು ನೋಡಿ ಮಾತೆ ಯಶೋದೆಗೆ ಬಹಳ ಆಶ್ಚರ್ಯವಾಯಿತು. ಈಗ ಅಳತೊಡಗಿದ್ದ ಲಲ್ಲ ಈಗ ನಗತೊಡಗಿದ. ಯಶೋದೆಯು ಶಿವನನ್ನು ವಂದಿಸಿದಳು ಮತ್ತು ಬಾಲಕೃಷ್ಣನಿಗೆ ಅವನ ಮಡಿಲಲ್ಲಿ ಹಾಕಿದಳು. ಬಾಲಕೃಷ್ಣನಿಗೆ ಕೆಟ್ಟ ದೃಷ್ಟಿ ಆಗದ ಹಾಗೆ ಇರುವ ಮಂತ್ರವನ್ನು ಕೊಡುವಂತೆ ಶಿವನನ್ನು ಕೇಳಿದಳು. ಆಗ ಜೋಗಿ ರೂಪದ ಶಿವನು ಬಾಲಕೃಷ್ಣನ ದೃಷ್ಟಿ ತೆಗೆದು ಅವನನ್ನು ಎತ್ತಿಕೊಂಡು ಆನಂದದಿಂದ ಕುಣಿಯತೊಡಗಿದನು. ಆಗ ಪೂರ್ತಿ ನಂದ ಊರೆಲ್ಲ ಶಿವಮಯವಾಯಿತು. ಈಗಲೂ ನಂದ ಊರು ಪರ್ವತ ಶಿಖರದ ಮೇಲಿದೆ ಮತ್ತು ನಾವು ಶಿವನ ದರ್ಶನವನ್ನು ಮಾಡುತ್ತಿದ್ದೇವೆ ಎಂಬುದು ಅಲ್ಲಿ ಹೋದಾಗ ಸರ್ವೇ ಸಾಮಾನ್ಯವಾಗಿ ಹೀಗನಿಸುತ್ತದೆ. ಇವನು ಯೋಗೀಶ್ವರನಿದ್ದಾನೆ ಮತ್ತು ಶ್ರೀಕೃಷ್ಣನು ಯೋಗೇಶ್ವರನಿದ್ದಾನೆ. ಶಿವನು ಬಾಲಕೃಷ್ಣನ ಸ್ತುತಿಯಲ್ಲಿ ಮನದುಂಬಿ ಮಾಡಿದನು. ಆಗ ಭಗವಾನ್ ಶ್ರೀಕೃಷ್ಣನು ಶಿವನನ್ನು ಹೇಳುತ್ತಾನೆ, ನನಗೆ ನಿನಗಿಂತ ಹೆಚ್ಚಿನವರು ಯಾರೂ ಪ್ರಿಯರಿಲ್ಲ, ನೀನು ನನ್ನ ಆತ್ಮನಿಗಿಂತಲೂ ಅಧಿಕ ಪ್ರಿಯನಾಗಿರುವೆ. ಜೈ ಶ್ರೀಕೃಷ್ಣ, ಶಂಭೋ ಶಂಕರ. ಸನಾತನ ರಾಷ್ಟ್ರಭಕ್ತರು. ಈ ವಿಡಿಯೋದ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ವಿಡಿಯೋದಿಂದ ವಿಡಿಯೋದೊಂದಿಗೆ ಸಿಗೋಣ. ನಮಸ್ಕಾರ.